ಕವಿತಾ ಮತ್ತೆ ಕಿಶನ್ ಮನೆ ಹೊರ್ಗಡೆ ಒಂದು ಸಣ್ಣ ಹೊಲ ಇತ್ತು ಅವ್ರ್ದೇ. ಅಲ್ಲಿ ಕಿಶನ್ ಟೊಮೆಟೊ ಬೆಳೀತಾ ಇದ್ದ. ಏನು ಅಂದ್ರಿ, ಊಟ ಮಾಡಕ್ ಬರ್ತೀರಾ ಇವಾಗ?
ಹಾ ಹಾ, ಬರ್ತಾ ಇದ್ದೀನಿ, ಸ್ವಲ್ಪ ನೀರ್ ಹಾಕ್ತಾ ಇದ್ದೀನಿ.
ಕಿಶನ್ ಊಟ ಮಾಡಕ್ಕೆ ಮನೆಗ್ ಬಂದಾಗ, ಎಷ್ಟೊತ್ತಿಂದ ಕರೀತಾ ಇದ್ದೆ, ಇಷ್ಟೊತ್ತಿಗೆ ಮಾಡಿರೋ ಅಡ್ಗೆ ಎಲ್ಲ ತಣ್ಣಗಾಗಿರತ್ತೆ.
ಹಾ, ಇವಾಗ ಏನ್ ಮಾಡ್ಲಿ? ಎಲ್ಲಾ ಗಿಡಗಳಿಗೆ ಸರಿಯಾಗಿ ನೀರ್ ಬಿಟ್ಟಿಲ್ಲ ಅಂದ್ರೆ ಒಳ್ಳೆ ಟೊಮೆಟೊ ಎಲ್ಲಿಂದ ಸಿಗುತ್ತೆ? ನಡಿ, ಬೇಗ ಬೇಗ ಊಟ ಹಾಕು. ವ್ಯಾಪಾರಿಗಳು ಬರ್ತಾ ಇದಾರೆ ಟೊಮೆಟೊ ಖರೀದಿ ಮಾಡೋದಕ್ಕೆ.
ಸರಿ ಸರಿ. ಕವಿತಾ ಕಿಶನ್ಗೆ ಊಟ ಬಡಿಸ್ತಾಳೆ ಮತ್ತೆ ಕಿಶನ್ ಊಟ ಮಾಡಕ್ಕೆ ಶುರು ಮಾಡ್ತಾನೆ. ಅವ್ನ್ದು ಊಟ ಮುಗಿತಿದ್ದ ಹಾಗೆ ಅಲ್ಲಿಗೆ ಒಬ್ಬ ವ್ಯಾಪಾರಿ ಬರ್ತಾನೆ.
ಕಿಶನ್ ಭಾಯ್! ಹಾ, ಬಂದೆ ಬಂದೆ. ಈ ಬಾರಿ ಮಂಡಿ ಬಹಳ ಟೈಟ್ ಆಗಿದೆ. ನಾನು ಟೊಮೊಟೊಗೆ 15 ರೂಪಾಯಿ ಕೆಜಿ ಅಂತಾನೆ ಕೊಡ್ತೀನಿ. ಇದಂತೂ ಬಹಳ ಕಡಿಮೆ ಆಯ್ತು ಅಣ್ಣ. ಅಣ್ಣ, ಇದೇ ಬೆಲೆ ಇರೋದು, ಯೋಚನೆ ಮಾಡು. ಆದ್ರೆ ಸಿಟಿಯಲ್ಲಂತೂ 30 ರೂಪಾಯಿ ಕೆಜಿಗಿದೆ ಟೊಮೆಟೊ ಅಲ್ವಾ ಅಣ್ಣ? ಅರೆ, ಸಿಟಿಯಲ್ಲಿ ಮಾರೋದ್ರಲ್ಲಿ ನಷ್ಟ ಕೂಡ ಆಗುತ್ತೆ. ಎಷ್ಟು ಟೊಮೆಟೊಗಳು ಅಬ್ಬಚ್ಚಿ ಆಗ್ಬಿಡ್ತವೆ, ಅದನ್ನ ಯಾರು ಖರೀದಿ ಮಾಡೋದಿಲ್ಲ. ಟೊಮೆಟೊ ಮಾರೋದಕ್ಕೆ ಒಬ್ಬ ನಿಂತಿರ್ತಾನಲ್ಲ, ಅವನಿಗೆ ಸಂಬಳ ಕೊಡ್ಬೇಕು. ಬಹಳ ಖರ್ಚಿದೆ ಕಿಶನ್ ಅಣ್ಣ, ನಿನಗಿವೆಲ್ಲ ಅರ್ಥ ಆಗೋದಿಲ್ಲ. ಆದ್ರೆ ಅಣ್ಣ, 15 ರೂಪಾಯಿ ಕೆಜಿ ಬಹಳ ಕಡಿಮೆ ಆಯ್ತು. ನೋಡೋಣ, ಜಾಸ್ತಿ ಅಂದ್ರೆ ನಿನಗೆ ನಾನು 17 ರೂಪಾಯಿ ಕೊಡ್ಬೋದು. ನಿಮಗೆ ಬೇಕು ಅಂದ್ರೆ ಕೊಡಿ.
ಕಿಶನ್ಗೆ ಬೇಜಾರಾಗತ್ತೆ, ಆದ್ರೆ ಅವನು ಟೊಮೆಟೊ ಮಾರ್ಲೇಬೇಕಾಗಿತ್ತು.
ಸರಿ ಅಣ್ಣ, ಸರಿ ಕೊಡಿ. ಎಷ್ಟು ಕೆಜಿ ಇದೆ ಟೊಮೆಟೊ? ಇರ್ಬೋದು ಒಂದು 200 ಕೆಜಿ. ಸರಿ ಅಣ್ಣ, 17 ರೂಪಾಯಿ ಕೆಜಿ ಅಂದ್ರೆ 3400 ರೂಪಾಯಿ ಆಯ್ತು. ಇದೆಂತಗ? <laughs> ಧನ್ಯವಾದ ಅಣ್ಣ.
ಆ ವ್ಯಾಪಾರಿ ಎಲ್ಲಾ ಟೊಮೆಟೊ ತಗೊಂಡು ಹೊರಟೋದ. ಮತ್ತೆ ಕಿಶನ್ ಬೇಜಾರ್ ಮಾಡ್ಕೊಂಡು ಮನೆ ಒಳಗ್ ಹೋದ. ಏನಾಯ್ತ್ರೀ, ಒಳ್ಳೆ ರೇಟ್ ಸಿಗ್ಲಿಲ್ವಾ?
ಸಿಟಿಯಲ್ಲಿ ಟೊಮೆಟೊ 30 ರೂಪಾಯಿ ಕೆಜಿಗೆ ಮಾರಾಟ ಆಗುತ್ತೆ. ಇಲ್ಲಿ ನನಗೆ 17 ರೂಪಾಯಿ ಸಿಕ್ತು. ಇದಂತೂ ಅನ್ಯಾಯ ಅಲ್ವಾ? ಆದ್ರೆ ಟೊಮೆಟೊ ಮಾರಿಲ್ಲ ಅಂದ್ರೆ ಅದು ಹಾಳಾಗ್ಬಿಡುತ್ತೆ.
ಹಾಗಾದ್ರೆ ಟೊಮೆಟೊನ ಮಾರ್ಕೆಟಿಗೆ ಯಾಕೆ ತಗೊಂಡ್ ಹೋಗ್ ಮಾರಲ್ಲ?
ಅರೆ, ನಾನ್ ಸಿಟಿಗ್ ಹೋದ್ರೆ ನನ್ನ ಈ ಹೊಲನ ಯಾರ್ ನೋಡ್ಕೊಳ್ತಾರೆ?
ಈಗ ನಾನೇ ಎಲ್ಲ ನೋಡ್ಕೋತೀನಿ ಬಿಡಿ.
ಆದ್ರೆ ಹೇಗೆ? ನೀನ್ ಮನೆ ಕೆಲ್ಸ ಮಾಡ್ತೀಯಾ ಅಥವಾ ಹೊಲನ್ ನೋಡ್ಕೊಳ್ತೀಯಾ?
ನೀವೇನೂ ಚಿಂತೆ ಮಾಡ್ಬೇಡಿ. ನಾಳೆ ಬೆಳಿಗ್ಗೆನೇ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು ಹೊಲದ್ ಕೆಲ್ಸನೂ ನೋಡ್ಕೋತೀನಿ. ಹೇಗೂ ಕೂಡ ಹೊಲದಲ್ಲಿ ಹೇಗ್ ಕೆಲ್ಸ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀರಲ್ಲ.
ಅದಂತೂ ಹೌದು, ಆದ್ರೆ ನಾವ್ ಇದನ್ ಮಾಡಕ್ಕಾಗುತ್ತಾ?
ಪ್ರಯತ್ನ ಪಡ್ಬೋದಲ್ವಾ?
ಆ.
ಅಲ್ಲಿಗೆ ತೀರ್ಮಾನ ಆಯ್ತು. ಕವಿತಾ ಟೊಮೆಟೊ ಬೆಳಿತಾಳೆ ಮತ್ತೆ ಕಿಶನ್ ಸಿಟಿನಲ್ಲಿರೋ ಮಾರ್ಕೆಟ್ಗೆ ಟೊಮೆಟೊ ಮಾರೋದಕ್ಕೆ ಹೋಗ್ತಾನೆ. ಒಂದು ತಿಂಗ್ಳ ನಂತ್ರ ಟೊಮೆಟೊನ ಹೊಸ ಫಸ್ಲು ಬರತ್ತೆ ಮತ್ತೆ ಕಿಶನ್ ಟೊಮೆಟೊನ ಟೆಂಪೋಗೆ ತುಂಬಿಸ್ಕೋತಾನೆ.
ಇವತ್ತು ಮೊದಲನೇ ದಿನ ಅನ್ಸುತ್ತೆ, ಎಲ್ಲ ಒಳ್ಳೇದೇ ಆಗುತ್ತೆ.
ಎಲ್ಲ ಸರಿ ಹೋಗತ್ತೆ ರೀ, ನೀವೇನೂ ಚಿಂತೆ ಮಾಡ್ಬೇಡಿ. ಕಿಶನ್ ಮಾರ್ಕೆಟ್ಗೆ ಅಂತ ಹೊರಟ. ಅಲ್ಲಿಗ್ ಹೋಗಿ ಅವನು ಟೆಂಪೋನಲ್ಲೇ ಟೊಮೆಟೊ ಮಾರೋದಕ್ಕೆ ಶುರು ಮಾಡ್ತಾನೆ.
ತಗಳಿ ತಗಳಿ, ತಾಜಾ ತಾಜಾ ಟೊಮ್ಯಾಟೊ, ತಾಜಾ ತಾಜಾ ಕೆಂಪ್ ಕೆಂಪಾದ ರಸಭರಿತ ಟೊಮೆಟೊ ತಗಳಿ ತಗಳಿ, ಬರೀ 30 ರೂಪಾಯಿ ಕೆಜಿ, 30 ರೂಪಾಯಿ ಕೆಜಿ.
30 ರೂಪಾಯಿ ಕಿಲೋನಾ?
ಹೌದಕ್ಕ.
ಬೇರೆ ಅಂಗಡಿಲಿ 35 ರೂಪಾಯಿ ಕಿಲೋ ಇದೆ. ನಾನಂತೂ ಇಲ್ಲೇ ತಗೋತೀನಿ. ನನ್ಗೆ 2 ಕೆಜಿ ಕೊಡಪ್ಪ. ನನ್ಗೂ 2 ಕೆಜಿ ಕೊಡು. ನನ್ಗೂ 2 ಕೆಜಿ ಕೊಡು. ಮತ್ತೆ ನೋಡ್ತಾ ನೋಡ್ತಾ ಕಿಶನ್ ಟೆಂಪೋ ಹೊರಗಡೆ ಜನಗಳ ಗುಂಪೇ ಸೇರ್ತು. 4 ಗಂಟೆನಲ್ಲಿ ಅವ್ನ್ ಟೆಂಪೋನಲ್ಲಿ ಸ್ವಲ್ಪ ಟೊಮೆಟೊ ಮಾತ್ರ ಉಳ್ದಿತ್ತು. ಟೊಮೆಟೊ ಇದ್ಯೇನಪ್ಪಾ?
ಬರೀ 4 ಕೆಜಿ ಇದೆ, 4 ಕೆಜಿ ಇದೆ.
ಎಲ್ಲಾನು ನನ್ಗೆ ಕೊಡು. ಸಿಟಿನಲ್ಲಿದ್ದವ್ರಿಗೆ ಫ್ರೆಶ್ ಆದ ಟೊಮೆಟೊ ಕಮ್ಮಿ ಬೆಲೆಗ್ ಸಿಕ್ಕಾಗ ಟೊಮೆಟೊ ಎಲ್ಲ ಒಂದೇ ಸಲ ಖಾಲಿ ಆಗೋಯ್ತು. ಮತ್ತೆ ಕಿಶನ್ ಅದೇ ಟೆಂಪೋನಲ್ಲಿ ವಾಪಸ್ ಮನೆಗ್ ಬಂದ. ಕಿಶನ್ ಟೆಂಪೋದವನ್ಗೆ 1000 ರೂಪಾಯಿ ಕೊಟ್ಟ.
ಅರೆ ಕವಿತಾ, ಬಹಳ ಒಳ್ಳೆಯ ದಿನವಾಗಿತ್ತಿವತ್ತು.
ಏನು, ಎಲ್ಲ ಟೊಮೆಟೊ ವ್ಯಾಪಾರ ಆಗೋಯ್ತಾ?
ಹಾ, ಎಲ್ಲದು ಮಾರಾಟವಾಯ್ತು. ಎಲ್ಲ ಸೇರಿ 250 ಕೆಜಿಗೆ 7,500 ರೂಪಾಯಿ ಸಿಕ್ತು. 1,000 ರೂಪಾಯಿ ಟೆಂಪೋ ಅವನಿಗೆ ಕೊಟ್ಟೆ, ಉಳ್ದಿದೆ 6,500 ರೂಪಾಯಿ. ವಾಹ್, ಇವತ್ತಂತೂ ಮಜಾನೇ ಬಂತು.
ವ್ಯಾಪಾರ ಅಂದ್ರೆ ಇದಲ್ವಾ?
ಆದ್ರೆ ಒಂದ್ ವಿಷಯ ತಿಳಿತು, ಸಿಟಿಯಲ್ಲಿ ಹೆಂಗಸರು ಟೊಮೆಟೊ ತಗೊಳ್ಳುವಾಗ ಕೆಂಪು ಕೆಂಪು ಟೊಮೆಟೊನ್ನೇ ತಗೊಳ್ತಾರೆ.
ಹಾಗಾದ್ರೆ ನಾವ್ ಏನಾದ್ರೂ ಮಾಡ್ಲೇಬೇಕಲ್ವಾ ಆ ಟೊಮೆಟೊ ಇನ್ನೂ ಕೆಂಪಾಗೋದಕ್ಕೆ?
ಯೂಟ್ಯೂಬ್ ಅಲ್ಲಿ ನೋಡೋಣ, ಏನಾದ್ರೂ ಒಂದು ಸಿಕ್ಕೇ ಸಿಗುತ್ತೆ.
ಕಿಶನ್ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾನೆ, ಅವನ್ಗೆ ಒಂದು ವಿಡಿಯೋ ಸಿಗತ್ತೆ.
ಓ, ಈ ಪೌಡರ್ನ ಹಾಕ್ಬೇಕಾ ಟೊಮೆಟೊ ಗಿಡಕ್ಕೆ?
ಆದ್ರೆ ಇದೆಲ್ ಸಿಗತ್ತೆ ನಮ್ಗೆ?
ಸಿಟಿಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕೇ ಸಿಗುತ್ತೆ.
ನಾಳೆ ನೀವ್ ಹೋಗಿ ಅದನ್ನ ಹುಡ್ಕೊಂಡ್ ಬನ್ನಿ.
ಸರಿ.
ಮಾರನೇ ದಿನನೇ ಕಿಶನ್ ಸಿಟಿಗ್ ಬರ್ತಾನೆ, ಆ ಫರ್ಟಿಲೈಸರ್ ಅನ್ನ ತಗೊಂಡ್ ಹೋಗ್ತಾನೆ.
ಅಣ್ಣ, ಇದ್ರಿಂದ ಯಾವುದೇ ನಷ್ಟ ಇಲ್ವಲ್ಲ? ಅರೆ ಅಣ್ಣ, ಜಾಸ್ತಿ ಎಲ್ಲ ಹಾಕಕ್ ಹೋಗ್ಬೇಡ. ಪ್ಯಾಕೆಟ್ ಅಲ್ಲಿ ಬರ್ದಿದ್ಯಲ್ವಾ, ಹಾಗೆ ಹಾಕು. ಹಾ, ಸರಿ.
ಕಿಶನ್ ಆ ಕೆಮಿಕಲ್ ಫರ್ಟಿಲೈಸರ್ ಅನ್ನ ತಗೊಂಡು ವಾಪಸ್ ಮನೆಗ್ ಹೋದ. ಕವಿತಾ ಅವನ್ಗೋಸ್ಕರನೇ ಕಾಯ್ತಿದ್ಲು.
ಇದನ್ನ ತಗ, ಕೆಮಿಕಲ್ ಫರ್ಟಿಲೈಸರ್. ಅಂಗಡಿಯವನು ಹೇಳಿದಾನೆ ಪ್ಯಾಕೆಟ್ ಅಲ್ಲಿ ಏನ್ ಬರ್ದಿದ್ಯೋ ಹಾಗೆ ಹಾಕ್ಬೇಕು ಅಂತ, ಸ್ವಲ್ಪನೂ ಜಾಸ್ತಿ ಹಾಕ್ಬಾರ್ದು. ಕೆಮಿಕಲ್ ಫರ್ಟಿಲೈಸರ್ ಇಂದ ದಪ್ಪ ದಪ್ಪದ ಟೊಮೆಟೊನ ಬೆಳಿಬೋದು.
ಅಂದ್ರೆ ಆಕಾರನೂ ದೊಡ್ಡದಾಗತ್ತಾ?
ಹಾ.
ಒಳ್ಳೇದೇ ಆಯ್ತು ಬಿಡಿ. ಮಾರನೇ ದಿನನೇ ಹೊಲಕ್ಕೆ ಕಿಶನ್ ಆ ಫರ್ಟಿಲೈಸರ್ ಅನ್ನ ಹಾಕ್ತಾನೆ.
ನೋಡು ಕವಿತಾ, ನಮ್ಮ ಹೊಲಕ್ಕೆ ಕೇವಲ ಒಂದು ಮುಷ್ಟಿ ಕೆಮಿಕಲ್ ಮಾತ್ರ ಸಾಕು.
ಸರಿ, ನಾನ್ ನೆನ್ಪಿಟ್ಕೋತೀನಿ. ಫರ್ಟಿಲೈಸರ್ ಹಾಕಿ ಒಂದು ವಾರದ ಒಳಗಡೆನೆ ಗಿಡದಲ್ಲಿ ದೊಡ್ಡ ದೊಡ್ಡ ಕೆಂಪು ಟೊಮೆಟೊ ಬಿಟ್ಟಿತ್ತು. ಈ ಕೆಮಿಕಲ್ ಫರ್ಟಿಲೈಸರ್ ಅಂತೂ ತುಂಬಾ ಅದ್ಭುತವಾದ ಕೆಲಸ ಮಾಡ್ತಿದೆ.
ನೋಡು, ಎಷ್ಟು ದೊಡ್ಡ ದೊಡ್ಡ ಟೊಮೆಟೊ ಇದಾವೆ. ಹೆಚ್ಚು ಕಮ್ಮಿ 350 ಕೆಜಿ ಟೊಮೆಟೊನ ಬೆಳೆದಿದೀವಿ.
ಅಯ್ಯೋ ದೇವ್ರೇ, ನಮ್ಗಂತೂ ಒಳ್ಳೆ ಲಾಭ ಸಿಗತ್ತೆ ಅಲ್ವಾ?
ಹಾ ಹಾ, ನಡಿ, ನಾನು ಸಿಟಿಗೆ ಹೋಗ್ಬೇಕು ಟೊಮೆಟೊನ ಮಾರೋದಕ್ಕೆ. ನೀನು ಫರ್ಟಿಲೈಸರ್ನ ನೀರಲ್ಲಿಡು, ಗೊತ್ತಲ್ವಾ ಎಷ್ಟ್ ಹಾಕ್ಬೇಕು ಅಂತ?
ಹಾ, ಖಂಡಿತ. ಕಿಶನ್ ಎಲ್ಲಾ ಟೊಮೆಟೊನ ಟೆಂಪೋಗೆ ತುಂಬ್ಕೊಂಡು ಹೊರಟೋದ. ಈ ಕಡೆ ಕವಿತಾ ಫರ್ಟಿಲೈಸರ್ನ ಹಾಕ್ಬೇಕಾಗಿತ್ತು ಹೊಲಕ್ಕೆ. ಎರಡು ಮುಷ್ಟಿಯಿಂದ ಇಷ್ಟ್ ದೊಡ್ಡ ಟೊಮೆಟೊ ಬಿಟ್ಟಿದೆ ಅಂದ್ರೆ ನಾನ್ ಇನ್ನೂ ಒಂದ್ ಮುಷ್ಟಿ ಸೇರಿಸ್ತೀನಿ, ಆಗ ನಮ್ಗೆ ಇನ್ನೂ ಒಳ್ಳೆ ಫಸ್ಲೇ ಸಿಗತ್ತೆ. ಕವಿತಾ ಮೂರ್ ಮುಷ್ಟಿ ಫರ್ಟಿಲೈಸರ್ನ ನೀರಿಗ್ ಮಿಕ್ಸ್ ಮಾಡಿ ಎಲ್ಲಾ ಗಿಡಗಳಿಗೂ ಹಾಕ್ತಾಳೆ. ಆ ಕೂಡ್ಲೆ ಮುಂದಿನ ಫಸ್ಲು ಹಳೆ ಟೊಮೆಟೊಗಿಂತ ಇನ್ನೂ ಜಾಸ್ತಿ ದೊಡ್ಡದಾಗಿತ್ತು. ವಾಹ್ ವಾಹ್, ನಿಜ್ವಾಗ್ಲೂ ಅದ್ಭುತ್ವಾಗಿದೆ! ಆಮೇಲಿನ್ನೇನು, ಕವಿತಾ ಅಗತ್ಯಕ್ಕಿಂತ ಜಾಸ್ತಿ ಫರ್ಟಿಲೈಸರ್ನ ನೀರಿಗ್ ಮಿಕ್ಸ್ ಮಾಡಿ ಗಿಡಗಳ್ಗೆ ಸ್ಪ್ರೆಡ್ ಮಾಡ್ತಾ ಇದ್ಲು.
ನಾವು ಸ್ವಲ್ಪ ದಿನ ತನಕ ಫರ್ಟಿಲೈಸರ್ ಹಾಕೋದನ್ನ ನಿಲ್ಸೋಣ.
ಆದ್ರೆ ಯಾಕೆ?
ಯಾಕಂದ್ರೆ ಜಾಸ್ತಿ ಫರ್ಟಿಲೈಸರ್ ಹಾಕೋದ್ರಿಂದ ಗಿಡ ಹಾಗೂ ಮಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ.
ಇದ್ರಿಂದ ಏನ್ ನಷ್ಟ ಆಗತ್ತೆ? ಇದು ತುಂಬಾ ಚೆನ್ನಾಗ್ ಕೆಲ್ಸ ಮಾಡ್ತಿದೆ.
ಕವಿತಾ, ಅವಶ್ಯಕತೆಗಿಂತ ಅಧಿಕ ವಸ್ತುಗಳು ಯಾವಾಗ್ಲೂ ತೊಂದ್ರೆನೇ ಕೊಡುತ್ತೆ. ನೀನು ಮುಂದಿನ ಎರಡು ಕಟಾವ್ ತನಕ ಕೆಮಿಕಲ್ನ ಹಾಕ್ಲೇಬೇಡ.
ಸರಿ, ನೀವ್ ಹೇಗ್ ಹೇಳ್ತೀರೋ ಹಾಗೆ. ಕವಿತಾ ಕಿಶನ್ಗೇನೋ ಹೇಳ್ಬಿಟ್ಲು, ಆದ್ರೆ ಅವ್ಳ್ ಮನ್ಸಲ್ಲಿತ್ತು ಅವ್ಳು ಇನ್ನೂ ಕೆಮಿಕಲ್ ಫರ್ಟಿಲೈಸರ್ ಜಾಸ್ತಿ ಬಳಸ್ಬೇಕು ಅನ್ನೋದು. ಅದಕ್ಕೆ ಕಿಶನ್ ಬೇಡ ಅಂತ ಹೇಳಿದ್ರೂ ಕವಿತಾ ಇನ್ನೂ ಹೆಚ್ಚು ಫರ್ಟಿಲೈಸರ್ನ ಗಿಡಗಳ್ಗ್ ಹಾಕ್ತಾಳೆ. ಮುಂದಿನ್ ಫಸ್ಲಲ್ಲೂ ಕೂಡ ಯಾವಾಗಿನ್ ಥರನೇ ದೊಡ್ಡ್ ದೊಡ್ಡ ಫಸ್ಲು ಬಿಟ್ಟಿತ್ತು. ಅದನ್ನ ನೋಡಿ ಕಿಶನ್ಗೆ ಆಶ್ಚರ್ಯ ಆಗತ್ತೆ.
ಈ ಟೊಮೆಟೊಗಳು ಇಷ್ಟ್ ದೊಡ್ಡ ಹೇಗಾದ್ವು? ನೀನ್ ಮತ್ತೆ ಫರ್ಟಿಲೈಸರ್ ಹಾಕಿಲ್ಲ ತಾನೇ?
ಇಲ್ಲ, ನಾನ್ ಹಾಕಿಲ್ಲ. ನನ್ಗನ್ಸತ್ತೆ ಹಳೇದ್ರ ಪ್ರಭಾವನೇ ಅಂತ.
ಹಾ, ಅದು ಆಗಿರ್ಬೋದು.
ಕವಿತಾ ಸುಳ್ ಹೇಳ್ಕೊಂಡೇ ಗಂಡನ್ ಹತ್ರ ಕೆಮಿಕಲ್ ಫರ್ಟಿಲೈಸರ್ನ ಗಿಡಗಳ್ಗೆ ಹಾಕ್ತಾ ಇದ್ಲು. ಕವಿತಾ ತಲೆನಲ್ಲಿ ಹೆಚ್ಚಿನ ಲಾಭದ ದುರಾಸೆ ಇತ್ತು. ಸ್ವಲ್ಪ ಸಮಯದ್ ತನಕ ಎಲ್ಲ ಸರಿಯಾಗಿತ್ತು. ಅದಾದ್ ನಂತ್ರ ಕೆಲ್ವೊಂದು ಟೊಮೆಟೊ ಗಿಡ ಒಣ್ಗೋಕ್ ಶುರುವಾಯ್ತು.
ಅರೆರೆರೆ, ಇದೇನು? ಇದಕ್ಕೇನಾಯ್ತು?
ನೆನ್ನೆ ತನಕ ಚೆನ್ನಾಗೇ ಇತ್ತು.
ಇದು ಕೆಮಿಕಲ್ ಫರ್ಟಿಲೈಸರಿನ ಪ್ರಭಾವ ಇರ್ಬೋದು. ನಾನು ಈ ಗಿಡವನ್ನ ಮುರಿದು ಬಿಡ್ತೀನಿ. ಇಲ್ಲಿ ಹೊಸ ಗಿಡನ ನೆಡೋಣ. ಇಲ್ಲ ಅಂದ್ರೆ ಇದು ಎಲ್ಲ ಹೊಲಕ್ಕೂ ಹರಡ್ಬಿಡುತ್ತೆ.
ಸರಿ. ಕಿಶನ್ ಆ ಒಣ್ಗ್ಹೋಗಿರೋ ಟೊಮೆಟೊ ಗಿಡನ ತೆಗ್ದು ಹೊಸ ಗಿಡನ ನೆಡ್ತಾನೆ. ಆದ್ರೆ ಮಾರ್ನೇ ದಿನ ಆ ಗಿಡಗಳು ಸತ್ಹೋಗಿತ್ತು.
ಅಯ್ಯೋ ರಾಮ, ಇದೇನಾಯ್ತು?
ಇದ್ಯಾಕೆ ಹೀಗಾಗ್ತಾ ಇದೆ ರೀ?
ಗೊತ್ತಿಲ್ಲ, ನಾನು ಕೃಷಿ ವಿಜ್ಞಾನಿಯನ್ನ ಕರ್ಕೊಂಬರ್ತೀನಿ.
ಕಿಶನ್ ಪಕ್ಕದಲ್ಲೇ ಇದ್ದಂತ ಕೃಷಿ ವಿದ್ಯಾಲಯದಿಂದ ಒಬ್ರನ್ನ ಕರ್ಕೊಂಡ್ ಬರ್ತಾನೆ.
ನೋಡಿ, ಇದನ್ನ ನಾನು ನೆನ್ನೆನೆ ನೆಟ್ಟಿದ್ದು, ಇವತ್ತು ಹೀಗಾಗಿದೆ. ನಾನು ಈ ಮಣ್ಣಿನ ಪರೀಕ್ಷೆ ಮಾಡಬೇಕು.
ಆ ವೈದ್ಯ ಮಣ್ಣಿನ ಸ್ಯಾಂಪಲ್ ತಗೋತಾನೆ. ಅವನದನ್ನ ಪರೀಕ್ಷೆ ಮಾಡ್ದಾಗ ಅಗತ್ಯಕ್ಕಿಂತ ಜಾಸ್ತಿ ಕೆಮಿಕಲ್ ಇತ್ತು ಆ ಮಣ್ಣಲ್ಲಿ ಅಂತ ಗೊತ್ತಾಯ್ತು.
ನಿಮ್ಮ ಮಣ್ಣು ಹಾಳಾಗಿದೆ. ಅವಶ್ಯಕತೆಗಿಂತ ಜಾಸ್ತಿ ಫರ್ಟಿಲೈಸರ್ ಅನ್ನ ಉಪಯೋಗ ಮಾಡಿದ್ದಕ್ಕೆ ಪೂರಾ ಮಣ್ಣಿನಲ್ಲಿ ಕೇವಲ ಕೆಮಿಕಲ್ಲೇ ಇದೆ. ಇನ್ನು ಇಲ್ಲಿ ಗಿಡ ನೆಡೋದು ಬಹಳ ಕಷ್ಟ. ಇನ್ನು ಉಳಿದಿರೋ ಗಿಡಕ್ಕೆ ಸ್ವಲ್ಪನೂ ಫರ್ಟಿಲೈಸರ್ನ ಯೂಸ್ ಮಾಡಬೇಡಿ.
ಈ ಮಾತನ್ನ ಕೇಳಿ ಕಿಶನ್ ಮತ್ತೆ ಕವಿತಾಗೆ ತುಂಬಾನೇ ಆಶ್ಚರ್ಯ ಆಗತ್ತೆ.
ಇದೆಲ್ಲ ನನ್ನಿಂದನೇ ಆಗಿದ್ದು. ನೀವ್ ಬೇಡ ಅಂತ ಎಷ್ಟ್ ಹೇಳಿದ್ರಿ, ಆದ್ರೂ ನಾನ್ ಕೆಮಿಕಲ್ ಹಾಕ್ತಾನೇ ಇದ್ದೆ. ಕವಿತಾ ಒಳ್ಳೆ ಫಸ್ಲು ಭೂಮಿನ ದುರಾಸೆಯಿಂದಾಗಿ ಇವತ್ತು ಬಂಜರ ಭೂಮಿಯಾಗ್ ಮಾಡ್ಬಿಟ್ಲು. ಬಹುಶಃ ಅವಳು ಕೆಮಿಕಲ್ ಇಲ್ದೇ ವ್ಯವಸಾಯ ಮಾಡಿದ್ರೆ ಕಮ್ಮಿ ಸಂಪಾದನೆ ಮಾಡ್ತಿದ್ಲು. ಆದ್ರೆ ಅವಳ ಭೂಮಿ ಫಲವತ್ತಾಗಿರ್ತಿತ್ತು ಮತ್ತವ್ರ ಜೀವನ ಖುಷಿಯಾಗಿರ್ತಿತ್ತು. ಶುಭಂ ಮತ್ತೆ ರವಿ ಅಣ್ಣ ತಮ್ಮಂದಿರು. ಅವ್ರ ಅಪ್ಪ ಅಮ್ಮ ಸತ್ಹೋದ್ ನಂತ್ರ ಇಬ್ರು ಕೂಡ ಮನೆನ ಭಾಗ ಮಾಡ್ಕೊಂಡಿದ್ರು. ಅರ್ಧ ಭಾಗದಲ್ಲಿ ರವಿ ತನ್ನ ಹೆಂಡ್ತಿ ಜೊತೆ ವಾಸ ಮಾಡ್ತಾ ಇದ್ದ, ಇನ್ನ ಅರ್ಧ ಭಾಗದಲ್ಲಿ ಶುಭಂ ತನ್ನ ಹೆಂಡ್ತಿ ಸಾಧನಾ ಜೊತೆ ವಾಸ ಮಾಡ್ತಿದ್ದ. ಹೇಗೆ ಮನೆನ ಭಾಗ ಮಾಡ್ಕೊಂಡಿದ್ರೋ ಅದೇ ಥರ ಅಂಗಡಿನೂ ಕೂಡ ಭಾಗ ಮಾಡ್ಕೊಂಡಿದ್ರು. ಅಂಗಡಿ ಮಧ್ಯದಲ್ಲಿ ಒಂದು ಗೋಡೆನ ಕಟ್ಟಿದ್ರು. ಅರ್ಧ ಅಂಗಡಿನಲ್ಲಿ ರವಿ ಇಸ್ತ್ರಿ ಮಾಡೋ ಕೆಲ್ಸ ಮಾಡ್ತಾ ಇದ್ದ, ಇನ್ನರ್ಧ ಭಾಗದಲ್ಲಿ ಶುಭಂ ಮತ್ತೆ ಸಾಧನಾ ಡಾಬಾ ನಡೆಸ್ತಾ ಇದ್ರು.
ಬಂದ್ಬಿಟ್ಯಾ ಸೊಸೆ? ನಾನು ನಿನ್ನನ್ನೇ ಕಾಯ್ತಾ ಇದ್ದೆ.
ಬನ್ನಿ ಬನ್ನಿ, ನಾನು ಟೀ ಮಾಡ್ಕೊಂಡ್ ಬರ್ತೀನಿ.
ಹಾ ಹಾ.
ರವಿ ಮತ್ತೆ ಶುಭಂ ಇಬ್ರು ಅಣ್ಣ ತಮ್ಮಂದಿರಲ್ಲಿ ಯಾವ್ದೇ ರೀತಿ ಜಗಳ ಇರ್ಲಿಲ್ಲ. ಇಬ್ರು ಒಟ್ಟಿಗೆ ಖುಷಿ ಖುಷಿಯಿಂದ ವಾಸ ಮಾಡ್ತಿದ್ರು.
ಅಣ್ಣ, ನಾಳೆ ಬೆಳಗ್ಗೆ ಮನೆಯಲ್ಲಿ ಚಿಕನ್ ಮಾಡ್ತಾ ಇದ್ದಾಳೆ, ಬಂದ್ಬಿಡಿ ನೀವು. ಹಾ ಹಾ, ನಿನ್ನ ಅತ್ಗೆಗೆ ಗೊತ್ತಾಗದೆ ಇರೋ ತರ ಬಂದ್ಬಿಡ್ತೀನಿ.
ಅಯ್ಯೋ ಭಾವ, ನಾನು ನಿಮ್ಗೂ ಮತ್ತೆ ಅತ್ಗೆಗೂ ಕೂಡ ಚಿಕನ್ ಮಾಡ್ತೀನಿ.
ಇಲ್ಲ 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 ಇಲ್ಲ, ಈ ತರ ಮಾಡ್ಬೇಡ. ನನಗೆ ನನ್ನ ಹೆಂಡತಿ ಬಗ್ಗೆ ಚೆನ್ನಾಗಿ ಗೊತ್ತು. ಅವಳು ನನಗೆ ನಿನ್ ಕೈಯಿಂದ ಏನು ತಿನ್ನಕ್ಕೂ ಬಿಡಲ್ಲ, ಹಾಗೂ ಅವಳು ಕೂಡ ತಿನ್ನೋದಿಲ್ಲ. ಹೇಗ್ ನಡೀತಾ ಇದೆಯೋ ಹಾಗೆ ಸರಿಯಾಗಿದೆ. ಒಂದೊಂದ್ಸಲನಾದ್ರೂ ನಾನು ಕದ್ದು ಮುಚ್ಚಿ ನಿನ್ನ ಕೈಯಿಂದ ರುಚಿಕರವಾದ ಅಡ್ಗೆನ ತಿನ್ಬೋದಲ್ವಾ?
<laughs> ಆಯ್ತು ಬಾವಾ. ಸಾಧನಾ ರವಿಗೆ ಟೀ ಕೊಡ್ತಾಳೆ ಮತ್ತೆ ಪುನಃ ಡಾಬಾ ಕೆಲ್ಸ ಶುರು ಮಾಡ್ಕೋತಾಳೆ. ಗ್ರಾಹಕರು ಬರೋಕ್ ಶುರುವಾಗ್ತಾರೆ.
ಅಕ್ಕ, 2 ಟೀ ಹಾಗೂ ಆಮ್ಲೆಟ್ ಪಾವ್.
ಆಯ್ತಣ್ಣ. ಸಾಧನಾ ಕಿಚನ್ ನೋಡ್ಕೊಂಡ್ರೆ ಶುಭಂ ಗ್ರಾಹಕರನ್ನ. ಇಬ್ರು ಹಂಚ್ಕೊಂಡು ಕೆಲ್ಸ ಮಾಡ್ತಾ ಇದ್ರು. ಬೆಳಗ್ಗೆಯಿಂದ ಸಂಜೆ ತನಕ ಅವ್ರ ಡಾಬಾ ನಡೀತಾನೇ ಇತ್ತು. ಮತ್ತೆ ಸಂಜೆ ಸಮಯದಲ್ಲಿ ಸಾಧನಾ ಪ್ರತಿಯೊಬ್ಬರಿಗೂ ತಿಂಡಿ ಮಾಡ್ತಾ ಇದ್ಲು. ಭಾವ ಬನ್ನಿ, ನಾನು ನಿಮ್ಗೋಸ್ಕರ ಸ್ಪೆಷಲ್ ಮೊಟ್ಟೆ ಬುರ್ಜಿ ಮಾಡಿದೀನಿ.
ಇವಾಗ್ಲೇ ಬರ್ತೀನಿ.
ಸಾಧನಾ, ರವಿ ಮತ್ತೆ ಶುಭಂ ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು.
ಖುಷಿಯಾಗಿರು ಸೊಸೆ, ನಿನ್ ತರಹದ ಸೊಸೆ ಎಲ್ಲ ಕುಟುಂಬಕ್ಕೂ ಸಿಗ್ಬೇಕು. ನೀನ್ ಹೇಗೆ ಇವನಿಗೆ ಸಹಾಯ ಮಾಡ್ತೀಯೋ, ನಾನು ಯೋಚನೆ ಮಾಡ್ತೀನಿ ನನಗೂ ನನ್ನ ಹೆಂಡ್ತಿ ಇದೇ ತರ ಸಹಾಯ ಮಾಡ್ಬೇಕಿತ್ತು ಅಂತ. ಪರವಾಗಿಲ್ಲ ಬಿಡು ಅಣ್ಣ, ಎಲ್ಲ ಹೇಳ್ತಾರಲ್ವಾ, ಹಾರದಲ್ಲಿ ಎಲ್ಲ ಚಿನ್ನಗಳು ಒಂದೇ ತರ ಇರೋದಿಲ್ಲ ಅಂತ. ಹಾಗೇನೆ ಎಲ್ಲರೂ ಬೇರೆ ಬೇರೆ ಇರ್ತಾರೆ. ಬೇರೆ ಆಗಿರೋದೇ ಸರಿ. ಗಾಯತ್ರಿಗೆ ಬರೀ ಜಗಳ ಮಾಡಕ್ ಮಾತ್ರ ಬರುತ್ತೆ. ಮದ್ವೆಯ ನಂತರ ನಿನ್ ಜೊತೆ ಗಲಾಟೆ ಮಾಡಿ ಮನೆಯಿಂದ ಹೊರಗ್ ಹಾಕ್ಬಿಟ್ರು. ಇವಾಗ ನೀನ್ ಬೇರೆ ಆಗಿದ್ಯಾ, ಅವಳು ನನ್ ಜೊತೆ ಜಗಳ ಮಾಡ್ತಾಳೆ. ನನ್ ದುಃಖದ ಬಗ್ಗೆ ನನಗೆ ಗೊತ್ತು. ನಂದನ್ನ ಬಿಡಿ, ನಾನು ನಿಮ್ಮಿಬ್ರನ್ನ ನೋಡಿ ತುಂಬಾ ಖುಷಿಯಾಗಿದ್ದೇನೆ. ದೇವರು ನಿಮ್ಮಿಬ್ರಿಗೆ ತುಂಬಾ ಒಳ್ಳೆಯದನ್ನ ಮಾಡ್ಲಿ.
ಧನ್ಯವಾದ ಭಾವ.
ಅಣ್ಣ, ನಾಳೆ ಮಧ್ಯಾಹ್ನ ಮನೆಗ್ ಬರೋದು ಮರಿಬೇಡಿ. ಅದನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಸಾಧನಳ ಕೈಯಿಂದ ಆಗಿರುವಂತಹ ಸ್ವಾದಿಷ್ಟವಾದ ಚಿಕನ್ ನಾನ್ ಹೇಗೆ ಮಿಸ್ ಮಾಡಕ್ಕಾಗುತ್ತೆ? <laughs>
ಮಾರನೇ ಮಧ್ಯಾಹ್ನ ತನ್ನ ಹೆಂಡ್ತಿಯಿಂದ ಬಚ್ಚಿಟ್ಕೊಂಡು ರವಿ ಶುಭಂ ಮನೆಗ್ ಬರ್ತಾನೆ.
ಅರೆ ಸೊಸೆ, ಸೊಸೆ, ಬೇಗ ಅಡ್ಗೆ ತಗೊಂಬಾ. ಗಾಯತ್ರಿಗೆ ಸುಳ್ಳು ಹೇಳಿ ಬಂದಿದ್ದೀನಿ, ಗೆಳೆಯರ ಮನೆಗೆ ಊಟ ಮಾಡಕ್ ಹೋಗ್ತಾ ಇದ್ದೀನಿ ಅಂತ.
ಇವಾಗ್ಲೇ ಇಡ್ತೀನಿ ಇರಿ ಭಾವ. ಸಾಧನ ಮೂರು ಜನಕ್ಕೂ ತಟ್ಟೆ ಹಾಕ್ತಾಳೆ. ಆಮೇಲೆ ಮೂರು ಜನ ತಮಾಷೆ ಮಾಡ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ. ಇದೇ ರೀತಿ ಮೂರು ಜನ ತುಂಬಾ ಖುಷಿ ಖುಷಿಯಾಗಿರ್ತಾ ಇದ್ರು. ಒಂದು ದಿನ ಶುಭಂ ಮಾರ್ಕೆಟ್ಗೆ ವಸ್ತುಗಳ್ನ ತರಕ್ ಹೋದ.
ಅಣ್ಣ, ನಾನು ಪಟ್ಟಣಕ್ಕೆ ಹೋಗಿ ವಸ್ತುನ ಖರೀದಿ ಮಾಡಕ್ ಹೋಗ್ತಾ ಇದ್ದೀನಿ. ನೀವು ಸ್ವಲ್ಪ ಸಾಧನಾಳನ್ನ ನೋಡ್ಕೊಂತೀರಿ. ಇದು ಯಾವ್ದಾದ್ರೂ ಹೇಳುವಂತಹ ವಿಚಾರನಾ? ಇರು, 10 ನಿಮಿಷದಲ್ಲಿ ಕೆಲ್ಸವನ್ನ ಮುಗಿಸಿ ಅಲ್ಲಿಗೆ ಹೋಗ್ಬಿಡ್ತೀನಿ. ಅದ್ರ ಅವಶ್ಯಕತೆ ಇಲ್ಲ ಬಿಡಿ ಅಣ್ಣ, ಸಾಧನ ಅವಳೇ ನೋಡ್ಕೋತಾಳೆ ಅಣ್ಣ. ಹಾ ಹಾ, ನನಗ್ ಗೊತ್ತಿದೆ. ಆದ್ರೆ ನಾನು ಅವಳಿಗೆ ಸಹಾಯ ಮಾಡಕ್ ಬಯಸ್ತೀನಿ. ನೀನ್ ಹೋಗು, ನಾವ್ ನೋಡ್ಕೋತೀವಿ. ಸರಿ ಅಣ್ಣ.
ಶುಭಂ ಹೊರಟೋಗ್ತಾನೆ. ಆಮೇಲೆ ರವಿ ತನ್ನ ಅಂಗಡಿಲಿ ಕೆಲ್ಸನ ಬಿಟ್ಟು ಡಾಬಾನಲ್ಲಿ ಕೆಲ್ಸ ಮಾಡಕ್ ಬಂದ. ರವಿ ಕಸ್ಟಮರ್ ಪ್ಲೇಟನ್ನ ಎತ್ತುತ್ತಾ ಇದ್ದ. ಇರ್ಲಿ ಬಿಡಿ ಬಾವ, ಅದನ್ನ ನಾನ್ ಮಾಡ್ಕೋತೀನಿ, ಬಿಟ್ಬಿಡಿ.
ನೀನ್ ಏನ್ ಮಾಡ್ತಾ ಇದೀಯೋ ಅದನ್ನೇ ಮಾಡು. ನಾನಿದ್ದೀನಲ್ವಾ, ಸ್ವಲ್ಪ ಕೆಲ್ಸವನ್ನ ನಾನು ಮಾಡ್ತೀನಿ. ಹಾಗೂ ಇದೇ ಕಾರಣದಿಂದ ನಿನ್ ಜೊತೆ ಮಾತು ಕೂಡ ಆಡ್ಬೋದು.
ಅದು ನಿಜಾನೇ. ಡಾಬಾಗೆ ಕಸ್ಟಮರ್ಸ್ ಬರ್ತಾ ಇದ್ರು ಮತ್ತೆ ಸಾಧನ ಪ್ರತಿದಿನದ ಥರ ಕಿಚನ್ ನೋಡ್ಕೋತಾ ಇದ್ಲು ಮತ್ತೆ ರವಿ ಗ್ರಾಹಕರ್ನ ನೋಡ್ಕೋತಾ ಇದ್ದ. ಎಲ್ಲಾನೂ ಸರಿಯಾಗೇ ನಡೀತಾ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಗ್ಯಾಸ್ ಮುಗ್ದೋಯ್ತು. ಅಯ್ಯಯ್ಯೋ, ಇದು ಇವಾಗ್ಲೇ ಆಗ್ಬೇಕಿತ್ತಾ?
ಏನಾಯ್ತು ಸೊಸೆ?
ಬಾವಾ, ಗ್ಯಾಸ್ ಖಾಲಿ ಆಗೋಯ್ತು. ಗ್ರಾಹಕರು ಆಮ್ಲೆಟ್ ಆರ್ಡರ್ ಮಾಡಿದಾರೆ. ಈಗೇನ್ ಮಾಡ್ಲಿ? ನನಗನ್ಸತ್ತೆ ಅವ್ರನ್ನ ವಾಪಸ್ ಕಳಿಸ್ಬೇಕು ಅಂತ.
ಇಲ್ಲ ಇಲ್ಲ, ಇದು ಖಂಡಿತ ಒಳ್ಳೆಯದಲ್ಲ. ನೀನೊಂದ್ ಕೆಲ್ಸ ಮಾಡು, ಆಮ್ಲೆಟ್ ಮಾಡೋದಕ್ಕೆ ಮೊಟ್ಟೆಯನ್ನ ಮಿಕ್ಸ್ ಮಾಡು. ಮಿಕ್ಕಿದ್ ನೀನು ನನ್ಮೇಲ್ ಬಿಟ್ಬಿಡು.
ಸಾಧನ ಒಂದು ಗ್ಲಾಸ್ಗೆ ಮೊಟ್ಟೆನ ಒಡೆದು ಅದ್ರಲ್ಲಿ ಮಸಾಲೆ, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡ್ಕೋತಾಳೆ. ರವಿ ತನ್ನ ಅಂಗಡಿಯಿಂದ ಐರನ್ ಬಾಕ್ಸನ್ನ ತರ್ತಾನೆ. ಈ ಐರನ್ ಬಾಕ್ಸಿಂದ ಏನ್ ಮಾಡಕ್ಕಾಗತ್ತೆ ಬಾವಾ?
ನೀನು ಅದು ಕರೆಂಟಿಂದ ಓಡುವ ಗ್ಯಾಸ್ನ ನೋಡಿದ್ಯಾ ಅಲ್ವಾ?
ಅದು ಹೇಗಿರುತ್ತೋ ಹಾಗೆಯೇ ಈ ಇಸ್ತ್ರಿ ಕೂಡ. ನೀನು ಯಾವ ಆಮ್ಲೆಟ್ ಅನ್ನ ಮಿಕ್ಸ್ ಮಾಡಿದ್ಯೋ ಅದನ್ನ ಇದ್ರ ಮೇಲೆ ಹಾಕ್ಬಿಡು.
ಹಾಗಾದ್ರೆ ಆಮ್ಲೆಟ್ ಆಗತ್ತಾ?
ಪ್ರಯತ್ನ ಮಾಡಿ ನೋಡೋಣ.
ರವಿ ಇಸ್ತ್ರಿ ಬಾಕ್ಸ್ ವಯರನ್ನ ಬೋರ್ಡ್ಗ್ ಹಾಕ್ತಾನೆ. ಐರನ್ ಬಾಕ್ಸ್ ಹೀಟ್ ಆಗ್ತಿದ್ದ ಹಾಗೆ ಸಾಧನ ಉಲ್ಟಾ ಐರನ್ ಬಾಕ್ಸ್ ಮೇಲೆ ಮೊಟ್ಟೆ ಮಿಶ್ರಣನ ಹಾಕ್ತಾಳೆ ಮತ್ತೆ ಅಲ್ಲಿ ಮೊಟ್ಟೆ ಬೇಯಿಸ್ತಿರ್ತಾಳೆ.
ನೋಡ್ದ್ಯಾ?
ಸುಮಾರು 2 ನಿಮಿಷದ ಒಳಗಡೆ ಆಮ್ಲೆಟ್ ಬೆಂದಾಯ್ತು. ಸಾಧನ ಆಮ್ಲೆಟ್ನ ಪ್ಲೇಟಿಗೆ ಬಡಿಸ್ತಾಳೆ ಮತ್ತೆ ಗ್ರಾಹಕರ ಹತ್ರ ತಗೊಂಡ್ ಹೋಗ್ತಾಳೆ.
ಅರೆ, ಇದ್ಯಾವ ಆಮ್ಲೆಟ್? ತ್ರಿಕೋನ ಆಕಾರದಲ್ಲಿದೆ.
ಇದು ಹೊಸಾದು ಅಣ್ಣ, ಒಂದ್ಸಲ ತಿಂದ್ ನೋಡಿ. ಆ ಗ್ರಾಹಕ ಆಮ್ಲೆಟ್ ಅನ್ನ ತಿಂತಾನೆ. ಅವನಿಗೆ ಅದು ಸ್ವಲ್ಪ ವಿಭಿನ್ನ ಅನ್ಸತ್ತೆ.
ಟೇಸ್ಟ್ ಅಂತೂ ಬಹಳ ಚೆನ್ನಾಗಿದೆ ಹಾಗೂ ಆಕಾರ ಕೂಡ ಹೊಸದಾಗಿದೆ.
ಅವನನ್ನ ನೋಡಿ ಬೇರೆ ಗ್ರಾಹಕರು ಕೂಡ ತ್ರಿಕೋನದ ಆಮ್ಲೆಟ್ಗೆ ಆರ್ಡರ್ ಕೊಡ್ತಾರೆ. ನನ್ಗೂ ಕೂಡ ಅದೇ ತರ ತ್ರಿಕೋನದ ಆಮ್ಲೆಟ್ ಕೊಡಿ.
ನನಗೂ.
ಸಾಧನ ಐರನ್ ಬಾಕ್ಸ್ ಮೇಲೆ ಆಮ್ಲೆಟ್ ಅನ್ನ ಮಾಡ್ತಾ ಹೋದ್ಲು ಮತ್ತೆ ಗ್ರಾಹಕರು ಅದನ್ನ ಚಪ್ಪರ್ಸ್ಕೊಂಡ್ ತಿಂತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಶುಭಂ ವಸ್ತುಗಳನ್ನ ತಗೊಂಡು ಬರ್ತಾನೆ. ಡಾಬಾನಲ್ಲಿದ್ದಂತ ರಶ್ ಅನ್ನ ನೋಡಿ ಅವನಿಗೆ ಆಶ್ಚರ್ಯ ಆಗತ್ತೆ.
ಅರೆ, ಇಷ್ಟೊಂದು ಜನನಾ?
ಈ ಜನಗಳು ಬಾವ ಮಾಡಿರೋ ಅಂತ ಇಸ್ತ್ರಿ ಆಮ್ಲೆಟ್ಗೋಸ್ಕರ.
ಈ ಸ್ತ್ರೀಯ ಆಮ್ಲೆಟ್?
ರವಿ ಶುಭಂಗೆ ಇಸ್ತ್ರಿಯಿಂದ ಮಾಡಿದಂತ ಆಮ್ಲೆಟ್ನ ಕತೆ ಹೇಳ್ತಾನೆ.
ಅರೆ ನೋಡು, ತ್ರಿಕೋನ ಆಕಾರದ ಆಮ್ಲೆಟ್ ತಿನ್ನಕ್ಕೆ ಎಷ್ಟು ಜನ ಬಂದಿದ್ದಾರೆ. ವಾ ಅಣ್ಣ, ನೀವಂತೂ ಅದ್ಭುತನೇ ಮಾಡ್ಬಿಟ್ರಿ.
ಆಮೇಲೆ ಮೂರು ಜನ ಸೇರ್ಕೊಂಡು ಗ್ರಾಹಕರಿಗೆ ಆಮ್ಲೆಟ್ ಅನ್ನ ಕೊಡ್ತಾ ಇದ್ರು. ತ್ರಿಕೋಣಾಕಾರದ ಆಮ್ಲೆಟ್ ಡಾಬಾ ಪ್ರಸಿದ್ಧಿ ಆಗೋಯ್ತು. ಸಾಧನಾ ಮತ್ತೆ ಶುಭಂ ಸೋಷಿಯಲ್ ಮೀಡಿಯಾನಲ್ಲಿ ವೈರಲ್ ಆಗಿದ್ರು. ಒಂದು ದಿನ ರವಿ ತನ್ನ ಮನೆಯಲ್ಲಿ ಊಟ ಮಾಡ್ತಾ ಇದ್ದ. ನಿಮಗೆ ಸಾಧನಾ ಮತ್ತೆ ಶುಭಂ ಮಾಡ್ತಾ ಇರೋ ಸಾಧನೆ ಬಗ್ಗೆ ಗೊತ್ತಾ?
ಬರೀ ಕೇಳಿದಲ್ಲ, ನೋಡಿದ್ದೀನಿ ಕೂಡ. ಅವಳ ಡಾಬಾದಲ್ಲಿ ಎಷ್ಟು ಜನ ಇರ್ತಾರೆ ಅಂದ್ರೆ ಒಂದೊಂದ್ಸಲ ಯೋಚನೆ ಮಾಡ್ತೀನಿ, ನಮ್ದು ಆಸ್ತಿ ಭಾಗ ಆಗ್ಲೇಬಾರ್ದಿತ್ತು ಅಂತ. ನಾವಿಬ್ರು ಒಟ್ಟಿಗೆ ದುಡಿತಿದ್ವಿ. ನನ್ನ ಹತ್ರನೂ ಶುಭಂ ತರನೇ ಬಹಳ ಹಣ ಇರ್ತಾಯಿತ್ತು.
ಒಂದ್ಸಲ ನಾವು ಶುಭಂ ಹತ್ರ ಇದ್ರ ಬಗ್ಗೆ ಮಾತಾಡ್ಬೋದಾ?
ಏನ್ ಮಾತಾಡ್ಲಿ?
ನೀವ್ ಹೇಳಿ ಎರಡು ಅಂಗಡಿನ ಒಂದ್ ಮಾಡಿ ದೊಡ್ಡ ಡಾಬಾ ಓಪನ್ ಮಾಡೋಣ ಅಂತ.
ಆದ್ರೆ ನೀನು ಮತ್ತೆ ಜಗಳ ಮಾಡಿದ್ರೆ ಏನ್ ಮಾಡ್ಲಿ?
ನಾನೇನ್ ಹುಚ್ಚಿನ ಬರೋ ಲಕ್ಷ್ಮಿನ ತಡೆಯೋದಿಕ್ಕೆ ಹೇಳಿ?
ಸರಿ.
ರವಿ ಮನ್ಸಲ್ಲೇ ತುಂಬಾ ಖುಷಿಯಾಗಿದ್ದ. ಅವನು ಮೊದ್ಲಿಂದನೂ ಇದನ್ನೇ ಬಯಸ್ತಾ ಇದ್ದ. ಸ್ವಲ್ಪ ದಿನದ ನಂತರ ಎರಡು ಅಂಗಡಿ ಸೇರಿ ಒಂದಾಗೋಗತ್ತೆ ಮತ್ತೆ ಡಾಬಾ ದೊಡ್ಡದಾಗತ್ತೆ. ಶುಭಂ, ರವಿ ಮತ್ತೆ ಸಾಧನಾ ಮೂರು ಜನ ಸೇರಿ ಡಾಬಾ ನಡೆಸ್ತಿದ್ರು. ಇಸ್ತ್ರಿಯಿಂದ ಮಾಡಿದಂತ ಆಮ್ಲೆಟ್ ಕಾರಣದಿಂದ ಅವ್ರ ಸಂಪಾದನೆ ಮಾತ್ರ ಜಾಸ್ತಿ ಆಗ್ಲಿಲ್ಲ. ಎರಡಾಗಿದ್ದಂತ ಅವ್ರ ಪರಿವಾರ ಮತ್ತೆ ಒಂದಾಗೋಯ್ತು.
ಸಮೀರ್ ಮತ್ತೆ ಗೋಲು ಅವರ ಪರಿವಾರದವ್ರ ಜೊತೆ ಸಮ್ರಾಟ್ ನಗರದ ಒಂದು ವಟಾರದಲ್ಲಿದ್ರು. ಸಮೀರ್ ಸಾಹುಕಾರನಾಗಿದ್ರೂ ಅವನು ಬೇರೆಯವ್ರ ಹತ್ರ ಕಿತ್ಕೊಂಡ್ ತಿಂತಿದ್ದ ಮತ್ತೆ ಯಾವಾಗ್ಲೂ ತಿನ್ನೋದೇ ಆಸೆ ಆಗಿತ್ತು. ಆದ್ರೆ 7 ವರ್ಷದ ಸೋನು ಬಹಳನೇ ತುಂಟ ಆಗಿದ್ದ. ಒಂದಿನ ಪ್ಲೇಗ್ರೌಂಡಲ್ಲಿ,
ಅರೆ ಚಿಂಟು, ಸ್ವಲ್ಪ ಇಲ್ಲಿಗೆ ಬಾ.
ಹೇಳಿ ಅಣ್ಣ, ಏನು?
ಚಿಂಟು, ನಿಂಗೆ ಸರಿಯಾಗಿ ಕ್ರಿಕೆಟ್ ಆಡಕ್ಕೆ ಬರ್ತಾ ಇಲ್ಲ. ನೀನು ಕಲ್ತ್ಕೋತೀಯಾ?
ಹೌದಣ್ಣ, ನಾನ್ ಕಲಿಬೇಕು ನಿಮ್ಮತ್ರ.
ಕಲ್ತ್ಕೋಬೇಕಂದ್ರೆ ಆ ಚಿಪ್ಸನ್ನ ಫಸ್ಟು ನಂಗೆ ಕೊಡು.
ಅಣ್ಣ, ನನ್ನ ಹತ್ರ ಇನ್ನೂ ಚಿಪ್ಸ್ ಇಲ್ಲ, ನಾನ್ ನಿಮಗ್ ಕೊಡೋದಿಲ್ಲ.
ನೀ ಅದನ್ನ ನನಗೆ ಕೊಟ್ಟಿಲ್ಲ ಅಂದ್ರೆ?
ಸಮೀರ್ ಎಷ್ಟು ಬಾರಿ ಕೇಳಿದ್ರೂ ಚಿಂಟು ಅವನಿಗೆ ಚಿಪ್ಸ್ ಕೊಡಲ್ಲ. ಆಗ ಸಮೀರ್ ಅವನತ್ರ ಕಿತ್ಕೊಂಡ್ ತಿನ್ಬಿಡ್ತಾನೆ. ಚಿಂಟು ಅತ್ಕೊಂಡ್ ಅತ್ಕೊಂಡು ಅವನ ಸ್ನೇಹಿತ ಗೋಲು ಹತ್ರ ಹೋಗ್ತಾನೆ. ಏನಾಯ್ತು ಚಿಂಟು, ನೀನ್ ಯಾಕೆ ಅಳ್ತಿದ್ಯಾ?
ಏನಾಯ್ತು ಚಿಂಟು, ಏನಕ್ಕೆ ಅಳ್ತಾ ಇದೀಯಾ?
ಅಣ್ಣ, ಸಮೀರ್ ಅಣ್ಣ ನನ್ ಚಿಪ್ಸ್ ಕಿತ್ಕೊಂಡ್ ತಿನ್ಬಿಟ್ಟ. <laughs> ನೀನ್ ಸುಮ್ನೆ ಇರು, ಬಾ, ನಾವೆಲ್ಲ ಸ್ನೇಹಿತರು ಸೇರ್ಕೊಂಡು ಅವನ್ಗೆ ಪಾಠ ಕಲ್ಸೋಣ.
ಸುಮ್ಮನಿರು, ಬಾ, ಎಲ್ಲರೂ ಸೇರಿ ಆ ಸಮೀರ್ಗೆ ಒಂದೊಳ್ಳೆ ಪಾಠವನ್ನು ಕಲ್ಸೋಣ. ಹೌದು ಚಿಂಟು, ನೀನು ಸುಮ್ಮನಿರು, ನಾವು ಇದೀವಿ ತಾನೇ.
ಚಿಂಟು ಎಲ್ಲ ಸ್ನೇಹಿತರು ಸೇರ್ಕೊಂಡು ಸಮೀರ್ ಹತ್ರ ಹೋಗಿ ಹೀಗ್ ಹೇಳ್ತಾರೆ.
ಅಣ್ಣ, ಏನಕ್ರಿ ನಮ್ಮ ಫ್ರೆಂಡ್ ಚಿಪ್ಸ್ನ ನೀವು ಎಳ್ಕೊಂಡು ತಿಂದ್ರಿ? ಹೌದು, ಏನಕ್ರಿ ನಮ್ಮ ಫ್ರೆಂಡ್ ಚಿಪ್ಸ್ನ ಕಸ್ಕೊಂಡು ತಿಂದ್ರಿ? ಅವ್ರ ಚಿಪ್ಸನ್ನು ವಾಪಸ್ ಕೊಟ್ಬಿಡಿ. ಅರೆ ಏನಿದು, ಬಂದು ಒಳ್ಳೆ ಮೆಂಟಲ್ ರೀತಿ ಮಾತಾಡ್ತಾ ಇದ್ದೀರಾ? ಇವನ್ ಚಿಪ್ಸೆಲ್ಲ ನಾನು ತಿನ್ನಲೇ ಇಲ್ಲ. ಏನಕ್ಕೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ? ನೀವೇ ನನ್ನ ಚಿಪ್ಸನ್ನು ತಿಂದಿದ್ದು. ನಾನು ಚಿಪ್ಸ್ ತಿಂದೆ ಅಂತ ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದೆಯಾ? ಹಾಂ, ಹೋಗ್ರ ಇಲ್ಲಿಂದ, ಇಲ್ಲಾಂದ್ರೆ ಹೊಡೆದು ಓಡಿಸ್ಬೇಕಾಗುತ್ತೆ.
ಸಮೀರ್ ಎಲ್ಲ ಮಕ್ಕಳನ್ನೂ ಚೆನ್ನಾಗ್ ಬೈದು ಓಡಿಸ್ಬಿಡ್ತಾನೆ. ಎಲ್ರೂ ಅಲ್ಲಿಂದ ಹೊಟ್ಟೋಗ್ತಾರೆ ಮತ್ತೆ ಚಿಂಟುನ ಎಲ್ರೂ ಸುಮ್ನಾಗಿಸ್ತಾರೆ.
ಚಿಂಟು, ನೀನು ಸುಮ್ಮನೆ ಇರು, ನಾನು ಚಿಪ್ಸ್ ತಗೊಂಬರ್ತೀನಿ, ಅದ್ರಲ್ಲಿ ಎಲ್ಲರೂ ತಿನ್ನೋಣ. ಹೌದು ಹೌದು, ಬೋಲು ಸರಿಯಾಗೇ ಹೇಳ್ತಾ ಇದ್ದಾನೆ. ಇನ್ನೊಂದ್ಸತಿ ಸಮೀರಣ್ಣಗೆ ನಾವು ಹೇಳೋಣ.
ಸಮೀರ್ ಮತ್ತೆ ಗೋಲು ಅವ್ರ ಮನೆಗ್ ಹೋಗ್ತಾರೆ. ಗೋಲು ಮನೆಗ್ ಹೋಗಿ ಅವ್ರಮ್ಮನ್ಗೆ ಎಲ್ಲ ವಿಷಯವನ್ನ ಹೇಳ್ತಾನೆ. ಆಗ ಅವ್ರಮ್ಮ ಹೇಳ್ತಾರೆ, ಸಮೀರ್ ಈ ರೀತಿ ಮಾಡಿದ್ರೆ ಅವನ್ನ ಬಿಡ್ಬೇಡ ಅಂತ.
ನಾನು ಖಂಡಿತವಾಗಿ ಹಾಗೇನೇ ಮಾಡ್ತೀನಿ.
ಮಗ್ನೆ, ತಪ್ಪನ್ನ ಯಾವತ್ತೂ ಸಹಿಸ್ಕೋಬಾರ್ದು. ಮಾರನೇ ದಿನ ಚಿಂಟು ಮತ್ತೆ ಗೋಲು ಸ್ನೇಹಿತರ ಜೊತೆ ಆಡ್ತಾ ಇರ್ತಾರೆ. ಆಗ ಚಿಂಟು ಚಾಕ್ಲೇಟ್ ತಗೊಂಡ್ ಬರ್ತಾನೆ. ಅವನು ಸ್ನೇಹಿತರ ಜೊತೆ ಕೂತ್ಕೊಂಡು ತಿಂತಾ ಇರ್ತಾನೆ. ಆಗ ಸಮೀರ್ ಅಲ್ಲಿಗ್ ಬರ್ತಾನೆ. ಮಕ್ಳತ್ರ ಚಾಕ್ಲೇಟ್ನ ಕೇಳ್ತಾನೆ, ಆದ್ರೆ ಅವರು ಕೊಡಲ್ಲ. ಆಗ ಕಿತ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಎಲ್ಲ ಮಕ್ಳು ಅತ್ಕೊಂಡು ಸಮೀರ್ ಅವ್ರ ಮನೆಗೆ ಬರ್ತಾರೆ.
ಆಂಟಿ, ಇಲ್ಲಿ ನೋಡಿ, ಸಮೀರಣ್ಣ ನಮ್ಮ ಹತ್ರ ಚಾಕ್ಲೇಟ್ನ ಕಸ್ಕೊಂಡು ತಿಂದ್ಬಿಟ್ರು.
ಇದೇನಿದು, ನೀವೇನೇನೋ ಹೇಳ್ತಿದ್ದೀರಾ? ನನ್ ಮಗ ಹಾಗೆಲ್ಲ ಮಾಡೋದಿಲ್ಲ. ಸಮೀರಣ್ಣ ನಮ್ಗೆಲ್ಲ ತುಂಬಾ ತೊಂದ್ರೆ ಕೊಡ್ತಾರೆ ಮತ್ತೆ ನಮ್ಮ ಹತ್ರ ಇರೋ ವಸ್ತುಗಳನ್ನ ಕಿತ್ಕೊಂಡ್ ತಿನ್ಬಿಡ್ತಾರೆ. ನಾವು ಪ್ರತಿ ಸತಿ ಬಿಟ್ಬಿಡ್ತಿದ್ವಿ, ಆದ್ರೆ ಈ ಸತಿ ಬಿಡೋದಿಲ್ಲ.
ಏನ್ ಹೇಳ್ತಾ ಇದ್ದೀರಾ ನೀವೆಲ್ಲ? ನನ್ಗೇನ್ ದಬಾಯಿಸ್ತಾ ಇದ್ದೀರಾ?
ಇಲ್ಲ ಆಂಟಿ, ನಾವು ತಾಳ್ಮೆಯಿಂದ ಹೇಳ್ತಾ ಇದ್ದೀವಿ. ಆದರೂ ನಿಮ್ಮ ಮಗ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ.
ನಡೀರಿ ಇಲ್ಲಿಂದ. ಎಲ್ಲ ಮಕ್ಳು ಓಡ್ತಾರೆ. ಸಮೀರ್ ಮನೆಗ್ ಬರ್ತಾನೆ. ಆಗ ಅವರ ತಾಯಿ ಅವನಿಗೆ ಎಲ್ಲವನ್ನ ಕೇಳ್ತಾರೆ ಮತ್ತೆ ಅವನ್ನ ಬೈತಾಳೆ. ಮಗ್ನೆ ಸಮೀರ್, ನೀನ್ ಯಾಕ ಮಕ್ಕಳಿಗೆ ತೊಂದ್ರೆ ಕೊಡ್ತ್ಯಾ? ಆ ಮಕ್ಳೆಲ್ಲ ಇಲ್ಲಿ ಬಂದು ನನ್ಗೆ ಕಂಪ್ಲೇಂಟ್ ಮಾಡಿದ್ರು.
ಅರೆ ಅಮ್ಮ, ನಾ ಏನೂ ಮಾಡಿಲ್ಲ ಅಮ್ಮ.
ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಸೋನು ಟೊಮೆಟೊ ಕೆಚಪ್ ತಗೊಂಡು ಅವ್ರ ಮನೆ ಕಡೆ ಹೋಗ್ತಾ ಇದ್ದ. ದಾರಿಯಲ್ಲಿ ಸಮೀರ್ ಅವನನ್ನ ನೋಡ್ತಾನೆ. ಮತ್ತೆ ಸಾಸ್ ನೋಡಿ ಅವನ್ಗೆ ಬಾಯಲ್ಲಿ ನೀರೂರುತ್ತೆ. ಮತ್ತೆ ಅವನು ಗೋಲುನ ನಿಲ್ಸಿ ಅವನತ್ರ ಬಾಟಲ್ನ ಕೇಳ್ತಾನೆ. ಸಮೀರ್ ಗೋಲುಯಿಂದ ಬಾಟಲ್ನ ಕಿತ್ಕೊಳ್ತಾನೆ.
ಏಯ್ ಗೋಲು, ಈ ಸಾಸ್ ಬಾಟ್ಲ ನಂಗೆ ಕೊಡು. ನಾನು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ನಾನು ನಿಂಗೆ ಕೊಟ್ಬಿಡ್ತೀನಿ. ಬಿಡು. ಇಲ್ಲ, ನಾನು ಕೊಡೋದಿಲ್ಲ. ಗೋಲು, ಸ್ವಲ್ಪ ಕೊಡು, ನಾನು ತಿಂದು ಕೊಡ್ತೀನಿ. ಕೊಟ್ಟಿಲ್ಲ ಅಂದರೆ ಮತ್ತೆ ಮತ್ತೆ ಅಳ್ಬೇಕಾಗುತ್ತೆ.
ಅಲ್ಲಿ ದಾರಿಯಲ್ಲಿ ಎಲ್ರೂ ಅವರನ್ನ ನೋಡ್ತಾರೆ ಮತ್ತೆ ಗೋಲು ಅಳ್ತಾ ಇರ್ತಾನೆ. ಗೋಲು ಅಳ್ತಾ ಇರೋದನ್ನ ನೋಡಿ ಜನ ಕೇಳ್ತಾರೆ,
ಏಯ್, ಅವನಿಗೆ ಏನಕ್ಕೂ ತೊಂದರೆ ಕೊಡ್ತಾ ಇದೀಯಾ? ಹಾ? <laughs> ಇಲ್ಲ ಅಂಕಲ್, ಇವನು ನನ್ನ ತಮ್ಮ. ಹಾಗೆ ಜಾಲಿಯಾಗಿ ಇವನ ಹತ್ರ ನಾನು ತಮಾಷೆ ಮಾಡ್ತಾ ಇದ್ದೆ ಅಷ್ಟೇ.
ಮತ್ತೆ ಎಲ್ರೂ ಅವ್ರವ್ರ ಮನೆಗೆ ಹೊರಟೋಗ್ತಾರೆ. ಆಗ ಆ ಬಾಟಲ್ ಮುಚ್ಚಳ ಓಪನ್ ಆಗುತ್ತೆ ಮತ್ತೆ ಕೆಚಪ್ ಒಬ್ಬ ಮನುಷ್ಯನ್ ಮೇಲೆ ಬಿದ್ಬಿಡತ್ತೆ. ಸಮೀರ್ ಮತ್ತೆ ಗೋಲು ವಿಚಿತ್ರವಾಗಿ ಅವನ್ ಕಡೆ ನೋಡ್ತಾರೆ. ಮತ್ತೆ ಅವನು ಕೋಪದಲ್ಲಿ ಹೇಳ್ತಾನೆ,
ಏಯ್, ಏನ್ ಮಾಡಿಟ್ಟಿದ್ದೀರಾ ನೀವಿನ್ನೂ ಸಣ್ಣ ಮಕ್ಳಾ? ಇಲ್ಲ ಅಂಕಲ್, ಹೋಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಿಮಗೆ ಅಡ್ವಾನ್ಸ್ ಹ್ಯಾಪಿ ಹೋಲಿ. <laughs> ನಿಮ್ಗೇನು ಹುಚ್ಚ? ಹೋಗಿ ಇಲ್ಲಿಂದ.
ಆ ಮನುಷ್ಯ ಕೋಪದಲ್ಲಿ ಹೊರಟೋಗ್ತಾನೆ. ಮತ್ತೆ ಸಮೀರ್ ಗೋಲು ಹತ್ರ ಸಾಸ್ ಕಿತ್ಕೊಳಕ್ ನೋಡ್ತಾನೆ. ಮತ್ತೆ ಆ ಕಡೆಯಿಂದ ಬರ್ತಾ ಇರೋ ಒಬ್ಬ ಅಂಗಡಿಯವನ್ ಮೇಲೆ ಕೂಡ ಸಾಸ್ ಬಿದ್ಬಿಡತ್ತೆ. ಮತ್ತೆ ಆ ಅಂಗಡಿಯವನು ಇನ್ನೂ ಜೋರಾಗಿ ಕೋಪದಿಂದ ಕಿರ್ಚ್ತಾನೆ.
ಮಕ್ಳೇ, ಏನ್ ಮಾಡ್ತಾ ಇದ್ದೀರಾ ನೀವು? ನನ್ ಬಟ್ಟೆ ಎಲ್ಲ ಈ ರೀತಿ ನಾಶ ಮಾಡ್ಬಿಟ್ರಿ.
ಅರೆ ಬೇಜಾರಾಗ್ಬಿಡಿ ಅಂಕಲ್, ಹೋಲಿ ಹೋಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ನಿಮ್ಗೇನ್ ಹುಚ್ಚ? ಹಾ, ಇವಾಗೆಲ್ಲ ಹೋಲಿ? ಹಾ, ಹೋಲಿಗೆ ಇನ್ನೂ 2 ದಿನ ಇದೆ.
ಅರೆ ಹೌದು ಅಂಕಲ್, ಆದರೆ ನಮಗೆ ಹೋಲಿ ಇವತ್ತಿಂದ ಆರಂಭ. ಹೌದು, ಬನ್ನಿ ಹೋಲಿ ಆಟಾಡೋಣ.
ಏನ್ ಹೇಳ್ತಾ ಇದ್ದೀರೋ? ಈ ರೀತಿ ಹೋಲಿ ಎಲ್ಲ ಇರುತ್ತಾ? ನನ್ನ ಅಂಗಡಿಯಲ್ಲಿ ಸುಮಾರು ಎಕ್ಸ್ಪೈರಿ ಆದ ಸಾಸ್ ಎಲ್ಲ ಇದೆ. ಬಾ, ಅದನ್ ತಗೊಂಡು ಅದ್ರಲ್ಲೂ ಕೂಡ ನಾವು ಹೋಲಿ ಆಟಾಡೋಣ.
ಹಾ ಸರಿನೇ ಅಂಕಲ್, ಬನ್ನಿ ಬನ್ನಿ.
ಇದನ್ನ ಕೇಳಿ ಗೋಲು ಖುಷಿ ಪಡ್ತಾನೆ. ಮತ್ತೆ ಅವರಿಬ್ರು ಎಕ್ಸ್ಪೈರ್ ಆಗಿರುವಂತ ಬಹಳಷ್ಟು ಸಾಸ್ ಬಾಟಲ್ಗಳನ್ನ ತಗೊಂಡು ಎಲ್ರೂ ಹೋಲಿ ಆಡ್ತಾರೆ.
ಆಗ ಮಾರ್ಕೆಟಲ್ಲಿ ಬಹಳಷ್ಟು ಜನ ಇದನ್ನ ನೋಡಿ ಹೇಳ್ತಾರೆ,
ಅರೆ ಶೇಟು, ಏನ್ ಮಾಡ್ತಾ ಇದ್ದೀರಾ ನೀವು? ಸಾಸ್ನ ಏನಕ್ಕೆ ಈ ರೀತಿ ವೇಸ್ಟ್ ಮಾಡ್ತಾ ಇದ್ದೀರಾ? ಅರೆ ಇಲ್ಲ ಸುರೇಶ್, ಇದೆಲ್ಲವೂ ಕೂಡ ಎಕ್ಸ್ಪೈರಿ ಆದ ಸಾಸು. ಇದನ್ನ ಯೂಸ್ ಮಾಡ್ಕೊಂಡು ಹೊಸ ರೀತಿಯ ಹೋಲಿಯನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹೌದಾ ಅಂಕಲ್, ಹೌದು. <laughs> ಇದರಿಂದ ನಮ್ಮ ಮೈಗೆ ಯಾವುದೇ ರೀತಿ ಅಪಾಯ ಇಲ್ಲ. ಅದೇ ರೀತಿ ಹೋಲಿಯನ್ನು ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದು.
ಅರೆ, ಒಳ್ಳೇದಾಯ್ತು, ಇದೊಂದು ಒಳ್ಳೆ ಐಡಿಯಾ. ಇರು, ನಾನು ಕೂಡ ನಮ್ಮ ಅಂಗಡಿಯಿಂದ ಎಕ್ಸ್ಪೈರಿ ಆದ ಸಾಸನ್ನೆಲ್ಲ ತಗೊಂಬರ್ತೀನಿ.
ಹಾ ಅಂಕಲ್, ತಗೊಂಡ್ ಬನ್ನಿ.
ಹೌದಾ ಅಂಕಲ್, ಬೇಗ ತಗೊಂಬನ್ನಿ.
ಇವರು ಹಾಗ್ ಮಾಡೋದ್ ನೋಡಿ ಎಲ್ಲ ಅಂಗಡಿಗಳವರು ಅವ್ರವ್ರ ಅಂಗಡಿಯಿಂದ ಸಾಸ್ ತರ್ತಾರೆ. ಮತ್ತೆ ಮಾರ್ಕೆಟಲ್ಲಿ ಒಂದು ಖಾಲಿ ಜಾಗದಲ್ಲಿ ಸಾಸ್ನ ಕೆರೆ ಮಾಡಿ ಅದ್ರಲ್ಲೆಲ್ರೂ ಹೋಲಿ ಆಟ ಆಡ್ತಾರೆ.
ನಿಮಗೆ ತುಂಬ ತುಂಬ ಧನ್ಯವಾದ, ಯಾಕಂದರೆ ಈ ಹೋಲಿಯನ್ನು ತುಂಬ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡಿಸಿದ್ದಕ್ಕೆ.
ಅರೆ, ಧನ್ಯವಾದವನ್ನ ನಾನೇ ಹೇಳ್ಬೇಕು. ಎಕ್ಸ್ಪೈರಿ ಸಾಸನ್ನ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ಹೀಗ್ಲಾದ್ರೂ ಸಂತೋಷ ಪಡ್ಬೋದು ಅಂತ ಒಂದು ಐಡಿಯಾವನ್ನ ಕೊಟ್ಟಿದೀಯಾ. ಇದರಿಂದ ನಾವು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ.
ಸಾಸ್ ಹೋಲಿನ ಹೋಲಿ ಆದ್ಮೇಲೆ 2 ದಿನ ಆಡ್ತಾನೆ ಇದ್ರು. ಈ ಹೋಲಿ ಮೀಡಿಯಾದಲ್ಲೆಲ್ಲ ಹೋಗ್ಬಿಡ್ತು. ಅಲ್ಲಿ ದೂರ ದೂರದಿಂದ ಎಷ್ಟೊಂದ್ ಜನ ಬಂದು ಸಾಸ್ನ ಕೆರೆಯಲ್ಲಿ ಹೋಲಿ ಆಡಿದ್ರು. ಮೀಡಿಯಾ ಅವರು ಸಮೀರ್ ಮತ್ತೆ ಗೋಲು ಇಂಟರ್ವ್ಯೂ ಕೂಡ ತಗೊಂಡ್ರು. ಈ ಸಮಯದಲ್ಲಿ ಸಮೀರ್ಗೆ ಅವನ ಮಾಡಿದ್ದ ತಪ್ಪಿನ ಅರಿವು ಕೂಡ ಆಗುತ್ತೆ. ಅವತ್ತಿಂದ ಅವನು ಯಾವುದೇ ಮಕ್ಕಳಿಗೆ ತೊಂದರೆ ಕೊಡ್ಲಿಲ್ಲ ಮತ್ತೆ ಗೋಲು ಸಾಸ್ನ ದುಡ್ಡು ಕೂಡ ಕೊಡ್ತಾನೆ.